ಕೂಡಿಟ್ಟ ಹಣ ಬಂಧು ಬಳಗದ ಪಾಲು, ಬಚ್ಚಿಟ್ಟ ಹಣ ಪರವರ ಪಾಲು. ನಂಬಿಕೆ ಇರೋರು ಬರ್ತಾರೆ, ನಂಬಿಕೆ ಇಲ್ಲ ಅನ್ನೋರು ಬರ್ತಾರೆ, ಪರೀಕ್ಷೆ ಮಾಡೋಕ್ಕೂ ಬರ್ತಾರೆ.
ನಾವು ಪರಿಹಾರ ಮಾಡಿದ್ಮೇಲೆ ಈಗ ನಾವು ತುಂಬ ಚೇತರಿಸ್ಕೊಂಡಿದ್ದೀವಿ.
ಇರುವ ಸತ್ಯಾಂಶವನ್ನು ನಾನು ನಿಮಗೆ ವಿವರಣೆಗಳನ್ನು ಬಿಡಿಸಿ ಹೇಳ್ತಾ ಇದ್ದೀನಿ ಹೊರತು, ಈ ಜಾಗಕ್ಕೆ ಬನ್ನಿ, ಈ ಜಾಗದಲ್ಲಿ ಒಂದು ಪವಾಡ ಇದೆ, ಈ ಜಾಗದಲ್ಲಿ ಒಂದು ಶಕ್ತಿ ಇದೆ. ಜನಗಳಿಗೆ ನಾವು ಏನೇ ಒಂದು ಮೋಡಿಗಳನ್ನು ಮಾಡಿ ನಾವು ದುಡ್ಡು ಮಾಡುವಂಥ ಕೆಲಸವನ್ನು ಈ ಮಠದಲ್ಲಿ ನಾವು ಮಾಡ್ತಾ ಇಲ್ಲ. ನಮಗೆ ಸಂರಕ್ಷಿಸಬೇಕು, ನಮ್ಗೆ ಒಳ್ಳೇದಾಗಬೇಕು ಎಂಬುದಕ್ಕೋಸ್ಕರ ರೈತ ಇಲ್ಲಿ ಈ ಜಾಗಕ್ಕೆ ಬರ್ತಾನೆ. ದೇವರ ಮೇಲೆ ನಂಬಿಕೆ ಇಲ್ಲದಿದ್ದವನು ನಾನು ಪ್ರತ್ಯಕ್ಷವಾಗಿ ಅಲ್ಲೇ ಇದೆ. ಈ ಭೂಮಿಯ ಒಂದು ಪವಾಡ, ಒಂದು ಶಕ್ತಿ ವಿಶ್ವಮಟ್ಟದಲ್ಲಿ ಒಂದು ಹೆಸರಾಗಿದೆ ಅಂತ.
ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಅಂಜನ ನೋಡಿ ಹಂಗೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಬರೆದು ತೋರಿಸ್ತಾರೆ.
ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬೇಡಿಕೊಂಡು ಇಲ್ಲಿ ಹೋದಂಥ ದಿನಗಳಲ್ಲಿ ಅವನಿಗೆ ಜೀವನದಲ್ಲಿ ಮನೆಯಲ್ಲಿ ಖುಷಿ, ನೆಮ್ಮದಿ, ಶಾಂತಿ, ಐಶ್ವರ್ಯ, ಆರೋಗ್ಯ, ಸಂಪತ್ತು ಎಲ್ಲ ಥರದಲ್ಲ ದೈವ ಅನುಗ್ರಹಿಸ್ತಾನೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಜೀವನದಲ್ಲಿ ಹೇಳ್ತೀನಿ, ಇದು ನಂದು ಅಂತ ನಾನು ಅನ್ನೋದು ದುರಹಂಕಾರ. ಇದು ನನ್ನ ಆಸ್ತಿ ಅಲ್ಲ. ಏನೇ ಮಾಡಿರುವೆ ಸ್ವಾಮೀಜಿಗಳು ದುಡ್ಡು ಮಾಡ್ತಾರೆ, ದುಡ್ಡು ಮಾಡ್ತಾರೆ ಅಂತ ಹೇಳ್ಬೋದು. ಪಂಚಾರತಿ ತಟ್ಟೆಗೆ ಹಾಕೋ ಕಾಸು ಐನೂರಪ್ಪನ ಮನೆಗೆ, ಉಂಡಿಗೆ ಹಾಕೋ ಕಾಸು ಐನೂರಪ್ಪನ ಮನೆಗೆ ಒಂದು ಗಾದೆ ಇದೆ.
ನಾನಿವತ್ತು ಬಂದಿರೋದು ವಿಶ್ವದ ಅತಿ ಎತ್ತರದ ಪಂಚಮುಖಿ ಆಂಜನೇಯನ ವಿಗ್ರಹನ ದರ್ಶನ ಮಾಡಲಿಕ್ಕೆ, ಅದ್ರ ಜೊತೆಗೆ ಇತಿಹಾಸನ ನಮ್ಮ ಕರ್ನಾಟಕದ ಜನತೆಗೆ ಪರಿಚಯ ಮಾಡ್ಕೊಳ್ಳೋಕ್ಕೆ ಬಂದಿದ್ದೀನಿ. ಡಿಜಿಟಲ್ ಮಾಧ್ಯಮದ ವೀಕ್ಷಕರೆಲ್ಲರೂ ಕೂಡ ಶ್ರೀ ಕ್ಷೇತ್ರದ ದರ್ಶನ ಪಡೆಯೋಣ ಬನ್ನಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ ತಾಯಿ, ಚೆನ್ನಾಗಿದೆಯಮ್ಮ?
ನಿಮ್ಮ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಮ್ಮ?
ಹೌದು,
ನಾನು ತುಂಬ ನೋಡಿದ್ದೀನಿ ನಿಮ್ದೆಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಭಾಳ ಅಪ್ಡೇಟ್ ಮಾಡ್ತಾ ಇರ್ತೀನಿ ನಾನು.
ತುಂಬಾ ದೊಡ್ಡ ಮಾತು ಗುರುಗಳೇ.
ಅನಿಲ್ ಅವರೇ ಹೇಳಿದ್ರು ಸೋಷಿಯಲ್ ಸರ್ವಿಸ್ ಆಕ್ಟಿವಿಟಿ ಎಲ್ಲ ಚೆನ್ನಾಗಿದೆ.
ಓಕೆ,
ಇಲ್ಲಿ ಬಂದಮೇಲೆ ಆಂಜನೇಯ ನಿಮಗಿನ್ನೂ ಶಕ್ತಿ ಕೊಟ್ಟು ಇನ್ನು ಅಭಿವೃದ್ಧಿಯಾಗಿ ಬೆಳೀಲಿ ಅಂತ ಮನಸ್ಪೂರ್ವಕ ಹಾರೈಸ್ತೀನಿ.
ಖಂಡಿತ ಗುರುಗಳೇ. ಅದ್ರ ಜೊತೆಗೆ ಇಂಥ ಒಂದು ಪುಣ್ಯಕ್ಷೇತ್ರನ ನಮ್ಮ ಕರ್ನಾಟಕದ ಜನತೆಗೆ ಪರಿಚಯ ಮಾಡಿಕೊಟ್ಟಿದ್ರಲ್ಲ, ನಿಜವಾಗ್ಲೂ ನಿಮ್ಮ ಸಾಧನೆ ಗ್ರೇಟ್. ಹಾಗಾಗಿ ನಾವು ನಿಮ್ಮನ್ನ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಮ್ಮ ಕರ್ನಾಟಕದ ಜನತೆಗೆ ಡಿಜಿಟಲ್ ಮಾಧ್ಯಮದ ಮುಖಾಂತರ ಈ ಪಂಚಮುಖಿ ಆಂಜನೇಯನ ಮಹತ್ವ, ಪವಾಡ, ಅದ್ರ ಜೊತೆಗೆ ನೀವು ಶನೀಶ್ವರನ ದೇವಸ್ಥಾನನ ಫಸ್ಟ್ ಪ್ರತಿಷ್ಠಾಪನೆ ಮಾಡಿದ್ದು, ಈ ರೀತಿಯಾದಂಥ ಒಂದು ದೇವಸ್ಥಾನನ ಇಲ್ಲಿ ಆರಂಭ ಮಾಡಬೇಕು ಅನ್ನೋ ಕಲ್ಪನೆ ಬರೋದು ಎಲ್ರಿಗೂ ಬರಲ್ಲ. ಆ ಕಲ್ಪನೆ ಬರೋದಕ್ಕೂ ಕೂಡ ಒಂದು ಮನಸ್ಥಿತಿ ಅದೇ ರೀತಿ ಇರಬೇಕು. ಯಾಕಾಗಿ ಬಂತು, ಏನಕ್ಕಾಗಿ ಇಲ್ಲೇನೆ ಸ್ಥಾಪನೆ ಮಾಡಿದ್ರು, ಎಲ್ಲ ವಿವರಗಳನ್ನ ಇಂದಿನ ಎಪಿಸೋಡಲ್ಲಿ ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಿಗೆ ಹೇಳ್ಕೊಡಿ. ಡಿಜಿಟಲ್ ಮಾಧ್ಯಮದ ಸಮಸ್ತ ವೀಕ್ಷಕರ ಪರವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ.
ನಿಮಗೂ ಆತ್ಮೀಯ ಸ್ವಾಗತ.
ಬನ್ನಿ ಗುರುಗಳೇ.
ನಾವೇನೇ ಮಾಡಬೇಕಾದ್ರೂ ವಿಶೇಷತೆ ಜಾಸ್ತಿ. ಯಾರು ಏನು ಮಾಡಿಲ್ಲ ಅದನ್ನು ನಾವು ಜನಗಳಿಗೆ ಒಂದು ವಿಶೇಷವಾಗಿ ಕೊಡುವಂಥ ಒಂದು ಶಕ್ತಿಪೀಠ ಇದು. ನೋಡಿದ್ರಾ?
ಹೌದು, ಒಂದು ಕುಣಿಗಲ್ಗೆ ಒಂದು ಕಳಸ.
ಹೌದಮ್ಮ, ವಿಶ್ವದಲ್ಲೇ ಒಂದು ಕೀರ್ತಿ ಕಳಸಮ್ಮ. ಒಂದು ಮಂಗಳಾರತಿ ಮಾಡೋಣ.
ಗಂಟೆ ಬಿಡಿರಿ.
ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮಾವಪ್ನುಯಾತ್.
ಗುರುಗಳೇ, ಫಸ್ಟ್ ಆಫ್ ಆಲ್ ನಿಮಗೆ ಈ ರೀತಿಯಾದಂಥ ದೇವಸ್ಥಾನದಲ್ಲಿ ಕಟ್ಟಬೇಕು ಅಂತ ಪರಿಕಲ್ಪನೆ ಬಂದಿದ್ದು ಹೇಗೆ?
ಎಲ್ಲ ನನ್ನ ಕರ್ನಾಟಕದ ಆತ್ಮೀಯ ನನ್ನ ಜನತೆಗೆ ಡಾಕ್ಟರ್ ಧನಂಜಯ ಗುರೂಜಿಯವರಿಂದ ಹೃತ್ಪೂರ್ವಕ ಅಭಿನಂದನೆಗಳು, ಹೃದಯಪೂರ್ವಕ ಅಭಿನಂದನೆಗಳು. ಎಲ್ಲರಿಗೂ ಸಹ ಶರಣ ಶರಣಾರ್ಥಿ. ಯಾಕೆಂದರೆ ಈ ಜಾಗದಲ್ಲಿ ಪವಿತ್ರವಾದಂಥ ಒಂದು ಕ್ಷೇತ್ರ ಬಿಂದು ಇದು. ಈ ಜಾಗದಲ್ಲಿರುವಂತಹ ಮಣ್ಣಿನಲ್ಲಿ, ಭೂತಾಯಿಯಲ್ಲಿರುವಂತಹ ಮಣ್ಣಿನಲ್ಲಿ ಒಂದು ಶಕ್ತಿ ಇದೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ರೈತ ಇಡೀ ದೇಶದಲ್ಲಿ ದೇಶಕ್ಕೋಸ್ಕರ ಒಂದು ಅನ್ನವನ್ನು ಹಾಕ್ತಾನೆ, ತನ್ನ ದುಡಿಮೆಯನ್ನು ಮಾಡಿ.
ಹೌದು,
ಸತ್ಯನ ಸುಳ್ಳ?
ನಿಜ,
ರೈತ ಇಲ್ಲದ್ರೆ ದೇಶ ಯಾವುದೇ ಥರದಲ್ಲೂ ಸಹ ಹಸಿವಿನಿಂದ ಮಲಗ್ತಾರೆ. ಸತ್ಯನ ಸುಳ್ಳ? ಒಬ್ಬ ರೈತ ಇತ್ತು ಅಂತ ಅಂದರೆ ದೇಶದಲ್ಲಿ ಒಬ್ಬ ಅನ್ನ ಹಾಕುವಂಥ ಒಬ್ಬ ರೈತ, ಈ ಜಾಗಕ್ಕೆ ಒಬ್ಬ ರೈತ ತನ್ನ ಮಕ್ಕಳನ್ನು ಕರ್ಕೊಂಬಂದು, ತನ್ನ ಕುಟುಂಬವನ್ನು ಕರ್ಕೊಂಬಂದು ನಮಗೆ ಸಂರಕ್ಷಿಸಬೇಕು, ನಮ್ಗೆ ಒಳ್ಳೇದಾಗಬೇಕು ಎಂಬುದಕ್ಕೋಸ್ಕರ ರೈತ ಇಲ್ಲಿ ಈ ಜಾಗಕ್ಕೆ ಬರ್ತಾನೆ.
ಸತ್ಯ.
ಸತ್ಯನ ಸುಳ್ಳ? ಆ ರೈತ ಈ ಜಾಗದಲ್ಲಿ ಬಂದಾಗ ತನ್ನ ಭೂಮಿ ತಾಯಿಯನ್ನು ನಂಬಿ ಇಲ್ಲಿ ನಮಸ್ಕರಿಸಿ, ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಬೇಡಿಕೊಂಡು ಇಲ್ಲಿ ಹೋದಂತಹ ದಿನಗಳಲ್ಲಿ ಅವನಿಗೆ ಜೀವನದಲ್ಲಿ ಮನೆಯಲ್ಲಿ ಖುಷಿ, ನೆಮ್ಮದಿ, ಶಾಂತಿ, ಐಶ್ವರ್ಯ, ಆರೋಗ್ಯ, ಸಂಪತ್ತು ಎಲ್ಲ ಥರದಲ್ಲ ದೈವ ಅನುಗ್ರಹಿಸ್ತಾನೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ರೈತರು, ನಾವಿಲ್ಲಿ ಮಳೆಗಾಲದಲ್ಲಿ ಮಳೆ ಹುಯ್ದಾಗ ನಾವು ಈ ಜಾಗದಲ್ಲಿ ಬಂಡಿಯನ್ನು ಕಡ್ಕೊಂಬಂದು ಒಂದು ನೇಗಿಲನ್ನು ತೊಗೊಂಬಂದು ನಾವು ಜಮೀನನ್ನು ಉಳುಮೆ ಮಾಡ್ತಿದ್ದಂಥ ನಮ್ಮ ಕುಟುಂಬ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕುಟುಂಬದಲ್ಲಿ ನಾನು ಸ್ವಲ್ಪ ಹಿಂದೆ ನಾನು ದೇವರ ಮೇಲೆ ನಾಸ್ತಿಕ, ನಾನು ದೇವರ ಮೇಲೆ ನಂಬಿಕೆ ಇಲ್ಲದಿದ್ದವನು ನಾನು.
ಓ
ಏನಕ್ಕೆ ಅಂತಂದರೆ ನಾವು ಒಂದು ಕಡು ಬಡತನ ನಮ್ಮದು. ಕಡು ಬಡತನ ಅಂದರೆ ನನ್ನ ತಂದೆಗೆ ಗ್ಯಾಂಗ್ರೀನ್ ಕಾಯಿಲೆ ಆಗಿತ್ತು, ನಮ್ಮ ತಾಯಿಗೆ ಆರೋಗ್ಯದಲ್ಲಿ ತೊಂದರೆ ಇತ್ತು.
ಹ್ಮ್
ನಾವು ಒಂದು ಸ್ವಲ್ಪ ಗುಡಿಸಿನಲ್ಲಿ ನಾವು ವಾಸ ಮಾಡ್ತಿದ್ದ ನಮ್ಮದು ಕುಟುಂಬ, ನಮ್ಮದು ರೈತರ ಕುಟುಂಬ.
ಎಷ್ಟು ಜನ ಮಕ್ಕಳು ಗುರುಗಳೇ?
ನಾನು ಒಬ್ಬನೇ ಮಗ, ನಾನು ನನ್ನ ತಂಗಿ ಒಬ್ಬರಿದ್ದಾರೆ.
ಹಾ ಹ್ಮ್
ಆ ಒಂದು ಕುಟುಂಬದಲ್ಲಿ ಬಡಸ್ತನದಿಂದ ವಾಸ ಮಾಡ್ತಿದ್ದಂಥ ಕುಟುಂಬ ನಮ್ಮದು. ಖಂಡಿತ ಹೇಳ್ತೀನಿ ಕೇಳಿ. ಇಲ್ಲಿ ನಾನು ಜಮೀನಲ್ಲಿ ಉಳುಮೆ ಮಾಡಬೇಕಾದ್ರೆ ಇಲ್ಲಿ ಜಾಗದಲ್ಲಿ ಒಂದು ಹುತ್ತ ಬತ್ತು. ನಾನು ಆ ಹುತ್ತವನ್ನು ಉಳ್ಬೇಕಾದ್ರೆ ನಾನು ಅದನ್ನು ಕಿತ್ತಾಕ್ಬಿಟ್ಟಿದ್ದೆ.
ಹ್ಮ್
ನಾನು ಕಿತ್ತಾಕಿ ನನಗವಾಗ ಏಜ್ ಬಂದು ನನಗೆ ಅವಾಗ ಕರೆಕ್ಟಾಗಿ 12 ವರ್ಷ ಏಜ್ ನನಗಾಗ.
ಹ್ಮ್ ಎಷ್ಟು ವಯಸ್ಸು ನಿಮ್ಗೆ ಅವಾಗ? ಹ್ಮ್ ಹ್ಮ್
12 ವರ್ಷದ ವಯಸ್ಸಿನಲ್ಲಿ ಹೇಳ್ತಾರಂತ ವಿಧಿ. ನಾನು ಉಳಕ್ಕೆ ಬರೀನಿ, ಹೊಲ ಉಳಕ್ಕೆ ಬರೀನಿ. ಹೊಲ ಉಳಕ್ಕೆ ಬರಬೇಕಾದ್ರೆ ಆ ಉತ್ತನವನ್ನು ನಾನು ಕಿತ್ತಾಕ್ಬಿಟ್ಟಿದ್ದೆ. ನಾನು ಅದನ್ನು ಆ ಕಿತ್ತಾಕ್ದಾಗ ನಾನು ಮನೆಗೆ ಹೋಗಿ, ನಾನು ಮನೆಗೆ ಹೋದ್ಮೇಲೆ ಎಲ್ಲ ಬೊಬ್ಬೆ ಥರ ಬಂದ್ಬಿಡೋದು, ಎಲ್ಲ ಕಾಲಕ್ಕೆ ಎಲ್ಲ ಊತು ಥರ ಬಂದ್ಬಿಡೋದು. ಅವ ನಮ್ಮ ತಂದೆಗೆಲ್ಲ ಹೋಗಿ ತೋರಿಸ್ದೆ ನಾನು. ನೈಟ್ ಹೊತ್ತು ಮಲಗಕ್ಕಾಯ್ತಿರಲಿಲ್ಲ, ಉರಿ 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 ಬಾಧೆ ಬರೋದು. ನಾನು ಏನಕ್ಕೋ ಅಲರ್ಜಿಗೋಸ್ಕರ ಬಂದಿರ್ಬೋದು ಅಂತ ನಾನು ತಿಳ್ಕೊಂಡೆ. ನಾನು ತಿರ್ಗಾ ಬೆಳಗ್ಗೆ ನಾನು ಹೊಲ ಉಳಕ್ಕೆ ಬಂದಾಗ ಅದೇನು ಉತ್ತವನ್ನು ಅಗದಾಕಿದೆ ನಾನು, ನೇಗಿಲಲ್ಲಿ ಉತ್ತಿದೆ ಅದನ್ನು.
ಹ್ಮ್
ತಿರ್ಗಾ ಬೆಳಗ್ಗೆ ಅಷ್ಟೊತ್ತು ಕಾಲೇ ಮಾಮೂಲಿ ಇಷ್ಟೇ ಉದ್ದ ಬಂದಿತ್ತು ಆ ಉತ್ತ.
ಓ
ಅದು ಪ್ರತ್ಯಕ್ಷವಾಗಿ ಇನ್ನೂ ಅದನ್ನು ಮುಂದೆಗಡೆ ಅದನ್ನು ಭಕ್ತರಿಗೆ ದರ್ಶನ ಮಾಡೋದಕ್ಕೆ ಅವಕಾಶಗಳನ್ನು ಕೊಟ್ಟಿದ್ದೇನೆ. ಅದು ಇವತ್ತು ಉತ್ತ ಅಲ್ಲಿ ಪ್ರತ್ಯಕ್ಷವಾಗಿ ಅಲ್ಲೇ ಇದೆ.
ಹ್ಮ್
ಮನೆಗೆ ಹೋಗಿ ನೈಟು ನಾನು ಊಟವನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಂಡು ನಾನು ಮಲಗಿದ ಮೇಲೆ ತಿರ್ಗಾ ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಕಾಲು ಕೈಯೆಲ್ಲ ಉರಿ ಬಂದ್ಬಿಟ್ಟೆಲ್ಲ ಬೊಬ್ಬೆ ಬಂದ್ಬಿಟ್ಟಿದೆ ತಿರ್ಗಾ. ಅವ ನಮ್ಮ ತಂದೆಯವರು ಒಂದು ಪ್ರವಚನ ಕೇಳೋಕೆ ಹೋದಾಗೆಲ್ಲೋ ನನ್ನ ಮಗನಿಗೆ ಒಂದು ಕಾಲು ಕೈಯೆಲ್ಲ ಉರಿ ಬರ್ತದೆ, ನೈಟ್ ನಿದ್ದೆ ಮಾಡ್ತಲ್ಲ, ಒಂದು ಕಡೆಲ್ಲ ಒಂದು ಕಡೆ ಶಾಸ್ತ್ರ ಪ್ರವಚನ ಕೇಳೋಕೆ ಹೋದಾಗ ಅವರು ನಿಮ್ಮ ಜಾಗದಲ್ಲಿ ಒಂದು ಹುತ್ತ ಬಂದಿದೆ, ಅದು ಶನೇಶ್ವರ ಹುತ್ತ, ಅದನ್ನು ಭಿನ್ನ ಮಾಡಿಬಿಟ್ಟಿದ್ದೀರ, ಹುತ್ತವನ್ನು ಒಡೆದಾಕ್ಬಿಟ್ಟಿದ್ದೀರ, ಅದರಿಂದ ನಿಮ್ಮ ಮಗನಿಗೆ ಈ ಥರ ತಂದು ಹಾಕೊಂಡಿರೋದು, ಅದನ್ನು ಇಲ್ಲಿ ಪೂಜೆ ಮಾಡ್ತು ಅಂದರೆ ನಿಮಗೆ ಮುಂದಿನ ದಿನಗಳಲ್ಲಿ ಆ ಭಗವಂತ ನೀವೇನು ಬೇಡ್ಕತ್ತೀರ ಸಂಪತ್ತನ್ನು ಕೊಡ್ತಾನೆ, ಐಶ್ವರ್ಯವನ್ನು ಕೊಡ್ತಾರೆ. ಇವತ್ತು ನೀವು ಬಡಸ್ತನದ ನೀವು ಕುಲುಮೆ ಕೆಲಸ ಮಾಡಿಕೊಂಡು ಒಡೆಯ ವ್ಯಾಪಾರ ಮಾಡಿಕೊಂಡು ಬಡಸ್ತನದಿಂದ ನೀವು ಜೀವನ ಮಾಡ್ತಿದ್ದೀರ. ಆ ಹುತ್ತಕ್ಕೆ ಪೂಜೆ ಮಾಡಿ ನೀವು ನಂಬಿದರೆ, ಆ ಮಣ್ಣನ್ನು ನೀವು ನಂಬಿದರೆ ಆ ಮಣ್ಣೇ ನಿಮಗೆ ಬಂಗಾರ ಆಯ್ತದೆ ಅಂತ ಆ ಒಂದು ಜ್ಯೋತಿಷ್ಯ ಹೇಳಿ ಕಳಿಸಿದ್ರು. ಇವತ್ತೇನೋ ಜ್ಯೋತಿಷ್ಯ ಹಿಂದೆ ಏನು ಹೇಳಿದ್ರು ಪ್ರವಚನ, ನಮ್ಮ ತಂದೆ ಕಾಲದಲ್ಲಿ ಆ ಹುತ್ತಕ್ಕೆ ಪೂಜೆ ಮಾಡಿದ್ಮೇಲೆ ನಮ್ಮ ಈ ಕುಟುಂಬ ನಮಗೆಲ್ಲ ಥರದಲ್ಲೂ ಬಡಸ್ತನವನ್ನು ನಿರ್ಮೂಲನೆ ಮಾಡಿ ನಾವು ಬೇಡಿಕೊಂಡಂತಹ ಅನುಗ್ರಹಗಳನ್ನು ಕೊಟ್ಟು ಆ ಪರಮಾತ್ಮ ನಮ್ಮ ಕುಟುಂಬಕ್ಕೆ ಒಳ್ಳೇದು ಮಾಡಿ ಇವತ್ತು ಇಡೀ ವಿಶ್ವಕ್ಕೆ ಒಂದು ಈ ಒಂದು ದೇವಸ್ಥಾನ, ಈ ದೇವಾಲಯ ಒಂದು ಚಿರಪರಿಚಿತವಾಗಿ ಈ ಭೂಮಿಯ ಒಂದು ಪವಾಡ, ಒಂದು ಶಕ್ತಿ ವಿಶ್ವಮಟ್ಟದಲ್ಲಿ ಒಂದು ಹೆಸರಾಗಿದೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಈ ಸತ್ಯ ಶನೇಶ್ವರನ ಪ್ರತಿಷ್ಠಾಪನೆ ಮಾಡಿದ ಈ ದೇವಸ್ಥಾನ ಮೊಟ್ಟೆ ಮೊದಲನೇ ಬಾರಿಗೆ ಯಾಕಾಗಿ?
ಯಾಕೆಂದರೆ ಮನುಷ್ಯ ಕೂಡಿಟ್ಟ ಹಣ ಬಂಧು ಬಳಗದ ಪಾಲು, ಬಚ್ಚಿಟ್ಟ ಹಣ ಪರವರ ಪಾಲು. ನಾವು ಸ್ವತ್ ಮೇಲೆ ಭೂಮಿ ತಾಯಿ ಮಣ್ಣು ಪಾಲು ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಮನುಷ್ಯ ಅತಿ ವೇಗವಾಗಿ ಬೆಳೆಯೋದು ನೆಗೆಟಿವ್ ಥಾಟ್ಸ್, ಅತಿ ವೇಗವಾಗಿ ಬೆಳೆಯೋದು ನೆಗೆಟಿವ್.
ಹೌದು
ನಾನು ಈ ಜಾಗದಲ್ಲಿ ಪ್ರಾಮಾಣಿಕವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಜಾಗದಲ್ಲಿ ಎಲ್ಲ ಕಡೆ ಶನೇಶ್ವರ ಅಂತ ಹೆಸರಿಟ್ಟಿದ್ದಾರೆ, ಸೂರ್ಯನಂದನ ಅಂತ ಹೆಸರಿಟ್ಟಿದ್ದಾರೆ, ಛಾಯಾನಂದನ ಅಂತ ಹೆಸರಿಟ್ಟಿದ್ದಾರೆ, ಶನೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ಇವತ್ತು ದೇವರು ನಮ್ಮನ್ನು ಬೇಡಿದ ತಕ್ಷಣ ನಮಗೆಲ್ಲ ಕಷ್ಟಗಳನ್ನು ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿ ಇವತ್ತು ಈ ಮಟ್ಟಕ್ಕೆ ನಮ್ಮನ್ನು ಚೆನ್ನಾಗಿ ಮಾಡಿದ್ಮೇಲೆ ಇಲ್ಲಿ ಸತ್ಯ ಅಂತ ಹೆಸರಿಟ್ಬೇಕು. ಇಲ್ಲಿ ಸತ್ಯ ಶನೇಶ್ವರ ಅಂತಲೇ ಹೆಸರಿಡ್ಬೇಕು. ಇಲ್ಲಿ ಜನ ನಂಬಿಕೆ ಇರೋರು ಬರ್ತಾರೆ, ನಂಬಿಕೆ ಇಲ್ಲ ಅನ್ನೋರು ಬರ್ತಾರೆ, ಪರೀಕ್ಷೆ ಮಾಡೋಕ್ಕೂ ಬರ್ತಾರೆ, ಚೆಕ್ ಮಾಡೋಕ್ಕೂ ಬರ್ತಾರೆ, ಸುಳ್ಳು ಅನ್ಕೊಂಡು ಬರ್ತಾರೆ, ಮೋಸ ಅನ್ಕೊಂಡು ಬರ್ತಾರೆ.
ಹೌದು,
ನಾನು ದೇವ್ರ ಮುಂದೆ ಒಂದೇ ನಾನು ಕೇಳ್ಕೊಂಡಿದ್ದು, ನನ್ನ ಜನ ಯಾವತ್ತೂ ಸತ್ಯವಾಗಿದ್ದಾರೆ, ರೈತರುಗಳು ಸತ್ಯವಾಗಿದ್ದಾರೆ. ನಮ್ಮ ಕರ್ನಾಟಕದಲ್ಲಿರುವಂಥ ಜನತೆಗಳು ಯಾವುದೇ ಒಂದು ದೇವಾಲಯಕ್ಕೆ ಹೋಗಿ ಅವ್ರ ಕಷ್ಟಗಳು ಪರಿಹಾರ ಆಗದೆ ಇಲ್ದಾಗ ಮಾತ್ರ ಸುಳ್ಳು ಅಂತಾರೆ. ಸತ್ಯನ ಸುಳ್ಳ?
ಸತ್ಯ.
ಕರೆಕ್ಟ್ ತಾನೆ? ಯಾರೇ ನನ್ನ ಜಾಗಕ್ಕೆ ಬರ್ಬೇಕಾದ್ರೆ ಅವ್ರು ಏನೇ ಸುಳ್ಳು ಅನ್ಕೊಂಬರ್ಲಿ, ನನ್ನ ಜನ ಯಾವತ್ತೂ ಸತ್ಯವಾಗೇ ಇದ್ದಾರೆ. ಇದಕ್ಕೆ ನೀವು ಸತ್ಯ ಶನೇಶ್ವರ ಅಂತ ಹೆಸರಿಕ್ಕಿದ್ದೀನಿ. ಅವರು ಸತ್ಯವಾಗಿ ನುಡಿಯಂತಹ, ಸತ್ಯವಾಗಿ ಬೇಡಿಕೊಂಡಂತಹ ಏನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ, ನೀನು ಸತ್ಯವಾಗಿ ನಿಂತು ಅವ್ರ ಮನೆಗೆ ಅನುಗ್ರಹಗಳನ್ನು ಕೊಟ್ಟು ಕಷ್ಟ ಕಾರ್ಪಣ್ಯಗಳನ್ನು ಪರಿಹಾರ ಮಾಡಿ ಅವ್ರ ಮನೆ ಜಗತ್ತಿಗೆ ಒಂದು ಬೆಳಕು ಮಾಡಪ್ಪ ಅಂತಲೇ ನಾನು ಪ್ರಾರ್ಥನೆ ಮಾಡ್ಕೊಂಡು ದೇವ್ರಿಗೆ ಅವತ್ತು ಪೂಜೆ ಮಾಡಿ ಸತ್ಯ ಶನೇಶ್ವರ ಅಂತ ಹೆಸರಿಕ್ಕಿದ್ದು ನಾನು ಈ ಜಾಗದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಖಂಡಿತ ನಾನು.
ಓಕೆ, ಎಷ್ಟು ವರ್ಷ ಆಗಿರ್ಬೋದು ಅಂದಾಜು?
ಇದು ನಾನು ದೇವಸ್ಥಾನವನ್ನು ಹಿಂದೆ ನಾನು ಹುತ್ತದಲ್ಲಿ ಸ್ಟಾರ್ಟ್ ಮಾಡಿ ಹೆಚ್ಚಿಗೆ ಮೇಲೆ ನಾನು 26 ವರ್ಷದ ಇತಿಹಾಸ ಇದು.
ಓಕೆ.
ಇಲ್ಲೇ ಇದೆಯಲ್ಲ, ಹನುಮ ಈ ಜಾಗದಲ್ಲಿ ಬಂದು ನಿಲ್ಲಬೇಕು ಅಂತಂದರೆ ಸಾಮಾನ್ಯ ಅದರಲ್ಲಿ ಸಾಮಾನ್ಯ ಅಲ್ಲ ಅಂತಲ್ಲ.
ಆಂಜನೇಯ.
ಯಾಕೆಂದರೆ ಇಲ್ಲಿ ಭಕ್ತಾದಿಗಳು ನಾನೇನು ಉತ್ತಕ್ಕೆ ನಾನು ಪುರಾತನ ಕಾಲದಿಂದ ನಾನು ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಆದೆ, ನನ್ನ ಕುಟುಂಬಕ್ಕೆ ಒಳ್ಳೇದಾಯಿತು. ಇಲ್ಲಿ ನಾನು ಪೂಜೆ ಪುರಸ್ಕಾರ ಮಾಡ್ಕೊಂಡು ಹೋಗ್ತಾಯಿದ್ದೆ. ನಾನು ಇಲ್ಲಿ ಪೂಜೆ ಪುರಸ್ಕಾರ ಮಾಡ್ಕೊಂಡು ಹೋದ್ಮೇಲೆ ನನ್ನ ಮನೆಗೆ ಒಳ್ಳೇದಾದ್ಮೇಲೆ ಇಲ್ಲಿ ಬರುವಂಥ ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು ಭೂಮಿಯಿಂದ ಒಂದು ಉದ್ಭವವಾಗಿರೋ ಬಸವಣ್ಣ ಇದೆ ಆ ಜಾಗದಲ್ಲಿ.
ಓಕೆ.
ತುಂಬ ಶಕ್ತಿಯುತವಾದಂಥ ಒಂದು ದೇವಾಲಯ ಅದು. ಆ ಬಸವಣ್ಣನ ಮುಂದೆ ಎರಡು ಮಂಡಿಯನ್ನು ಊರಿ ಪ್ರಾರ್ಥನೆ ಮಾಡಿಕೊಂಡು ಆ ಬಸವಣ್ಣ ಏನು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ, ಅವರು ಕೇಳಿಕೊಂಡೆಲ್ಲ ವರಗಳನ್ನೆಲ್ಲ ಕೊಟ್ಟಿದ್ದಾನೆ, ಅನುಗ್ರಹಗಳನ್ನು ಕೊಟ್ಟಿದ್ದಾನೆ, ಸಂತಾನೋತ್ಪತ್ತಿ ಕೊಟ್ಟಿದ್ದಾರೆ ಪರಮಾತ್ಮ. ಆರೋಗ್ಯದಲ್ಲಿ ಅಭಿವೃದ್ಧಿಯಾಗಿದೆ, ಹಣಕಾಸಿನ ವಿಚಾರ ಅಭಿವೃದ್ಧಿಯಾಗಿದೆ, ನೌಕರಿ ಕೆಲಸ ಸಿಕ್ಕಿದೆ, ಗೌರ್ಮೆಂಟ್ ಜಾಬ್ ಆಗಿದೆ. ಈಗ ಮನೆ ಬಿಟ್ಟು ಹೊಂಟೋಗಿರ್ತಾರೆ, ಇಲ್ಲ ಮಗ ಆದರೂ ಸರಿ ತಂದೆ ಆದರೂ ಸರಿಯೇ, ವೈವಾಹಿಕ ಕಾರಣದಿಂದ ಮನೇಲಿ ದಾಂಪತ್ಯ ಜೀವನ ಇಲ್ಲ, ಕಿರಿಕಿರಿ ಆಗಿಲ್ಲ, ಮನೆ ಬಿಟ್ಟು ಹೊಂಟೋಗಿರ್ತಾರೆ, ಭಾಳ ವರ್ಷದಿಂದ ಬಂದಿರಲ್ಲ. ಅವ್ರ ಈ ಜಾಗಕ್ಕೆ ಎಷ್ಟೋ ಜನ ಇಲ್ಲಿ ಬೇಡ್ಕೊಂಡು ಹೋದರು, ಹರಕೆ ಕಟ್ಕೊಂಡು ಹೋದಂಥವ್ರು ಎಷ್ಟೋ ಜನ ಮನೆ ಬಿಟ್ಟು ಹೋದ್ರು ಮನೆಗೆ ಬಂದಿದ್ದಾರೆ. ಇನ್ನೂ ಒಂದು ವಿಶೇಷತೆ ಏನಂತಂದರೆ ಇಲ್ಲಿ ಮನೆ ಒಳಗೆ ಒಂದು ಒಡವೆ ಕಳ್ತನ ಆಗಿರ್ತದೆ. ಅವ್ರು ಇಲ್ಲಿ ಬಂದು ಆಂಜನೇಯನಿಗೆ ಬಂದು ಪ್ರಾರ್ಥನೆ ಮಾಡ್ಕೊಂಡಿರ್ತಾರೆ. ಆಂಜನೇಯ ಪ್ರಾರ್ಥನೆ ಮಾಡ್ಕೊಂಡು ಹರಕೆ ಕಟ್ಕೊಂಡಾದ್ಮೇಲೆ ಶನೇಶ್ವರಂಗೆ ಆಂಜನೇಯ ಹರಕೆ ಕಟ್ಕೊಂಡಾದ್ಮೇಲೆ ಎಷ್ಟೋ ಜನಗಳಿಗೆ ಒಡವೆ ಸಿಕ್ಕಿದೆ ಈ ಜಾಗದಲ್ಲಿ. ಯಾಕೆಂದ್ರೆ ಹಲವಾರು ಉದಾಹರಣೆಗಳಿದ್ದಾವೆ ಇಲ್ಲಿ. ಆಮೇಲೆ ಎಷ್ಟೋ ಜನಕ್ಕೆ ಮಕ್ಕಳಿರಲಿಲ್ಲ ಈ ಜಾಗದಲ್ಲಿ, ಸಂತಾನೋತ್ಪತ್ತಿಯಾಗಿದೆ. 3472 ಮಗುವನ್ನು ಸಂತಾನ ಫಲವನ್ನು ಕೊಟ್ಟಿರುವಂತಹ ಒಂದು ಹಲವಾರು ಉದಾಹರಣೆಗಳು ಈ ಜಾಗದಲ್ಲಿದೆ. ಈ ಜಾಗದಲ್ಲಿ ಸತ್ಯವನ್ನು ನಾನು ನುಡಿತಾ ಇದ್ದೀನಿ. ನಾನು ಯಾರು ಪ್ರಚಾರಕ್ಕೋಸ್ಕರ ಬಂದು, ನಾನು ಮಾಧ್ಯಮದ ಮುಂದೆ ನಾನು ಖಂಡಿತ ನಾನು ಪ್ರಚಾರಕ್ಕೋಸ್ಕರ ಬಂದಿಲ್ಲ. ಇಲ್ಲಿ ಲಕ್ಷಾಂತರ ಜನ ನನ್ನ ಕರ್ನಾಟಕದ ಜನತೆ ಎಷ್ಟೋ ಜನ ಕಡು ಬಡತನದಲ್ಲಿ ಜೀವನವನ್ನು ನಡೆಸ್ತಾರಂತ ಭಾಳ ಮಂದಿಗಳಿದ್ದಾರೆ. ಸತ್ಯನ ಸುಳ್ಳ?
ಸತ್ಯ.
ಯಾವ ದೇವಾಲಯಕ್ಕೆ ಹೋದ್ರೂ ಅವರಿಗೆ ಪರಿಹಾರಗಳು ಸಿಕ್ಕಿಲ್ಲ.
ಖಂಡಿತ.
ನಾನು ಈ ಜಾಗಕ್ಕೆ ನಿಮ್ಮನ್ನು ಖಂಡಿತ ನಾನು ಬನ್ನಿ ಅಂತ ನಾನು ಕರಿತಿಲ್ಲ. ಇರುವ ಸತ್ಯಾಂಶವನ್ನು ನಾನು ನಿಮಗೆ ವಿವರಣೆಗಳನ್ನು ಬಿಡಿಸಿ ಹೇಳ್ತಾ ಇದ್ದೀನಿ ಹೊರತು ಈ ಜಾಗಕ್ಕೆ ಬನ್ನಿ. ಈ ಜಾಗದಲ್ಲಿ ಒಂದು ಪವಾಡ ಇದೆ, ಈ ಜಾಗದಲ್ಲಿ ಒಂದು ಶಕ್ತಿ ಇದೆ. ಜನಗಳಿಗೆ ನಾವು ಏನೇ ಒಂದು ಮೋಡಿಗಳನ್ನು ಮಾಡಿ ನಾವು ದುಡ್ಡು ಮಾಡೋಂಥ ಕೆಲಸವನ್ನು ಈ ಮಠದಲ್ಲಿ ನಾವು ಮಾಡ್ತಾ ಇಲ್ಲ. ಈ ಮಠದಲ್ಲಿ ಮಾಡ್ತಾ ಇರೋದೇನು ನಂಬಿಕೆ ಅಂತ ಕೆಲಸ ನಾವು ಮಾಡ್ತಾಯಿದ್ದೀವಿ. ನೀವು ಕೊಡುವಂಥ ಹಣವನ್ನು, ನೀವು ಕೊಡುವಂಥ ಕಾಣಿಕೆಗಳನ್ನು, ಈಗ ನಂತ ಒಂದು ಪ್ರವಚನ ಕೇಳಕ್ಕೆ ಬರ್ತೀರಾ, ನೀವೊಂದು 500 ರೂಪಾಯಿ ಕೊಡ್ಬೋದು ನೀವು ನಮಗೆ. ಲಕ್ಷಾಂತರ ಜನಕ್ಕೆ ಊಟ ಹಾಕ್ತಾಯಿದ್ದೀವಿ, ಒಂದು ಧಾರ್ಮಿಕವಾದ ದೇವಾಲಯವನ್ನು ಕೊಡ್ತಾಯಿದ್ದೀವಿ. ಸುಮಾರು 8 ವರ್ಷಗಳ ಕಾಲದಿಂದ ನಮ್ಮ ಕರ್ನಾಟಕದ ಜನತೆ ಈ ಜಾಗಕ್ಕೆ ಬಂದೋಗಿದ್ದಾರೆ. ಇದು ನನ್ನ ಕರ್ನಾಟಕದ ಆಸ್ತಿ, ಇದು ನನ್ನ ಜನಗಳ ಆಸ್ತಿ.
ಹೌದು.
ಇದು ಯಾವುದೇ ಥರದ 1 ರೂಪಾಯಿನ ಲೋಪದೋಷ ಆಗದಿಲ್ದಂಗೆ, ವ್ಯರ್ಥವಾಗ್ದಿಲ್ದಂಗೆ ಇದನ್ನು ಒಂದು ಕ್ಷೇತ್ರಕ್ಕೆ ಇಡೀ ವಿಶ್ವದಲ್ಲಿ ಯಾರೂ ಮಾಡೋಕ್ಕಾಗದಿರೋ ಸಾಧನೆಯನ್ನು ಇವತ್ತು ನಾವು ಎಲ್ಲರೂ ನನ್ನ ಜನತೆ ಸೇರಿ ಒಗ್ಗೂಡಿ 161 ಆಂಜನೇಯನ ವಿಶ್ವ ಮಟ್ಟದಲ್ಲಿ ನಾವಿವತ್ತು ದಾಖಲೆ ಮಾಡಿ ತೋರಿಸಿದ್ವಿ. ನಾವು ನನ್ನ ಜನತೆಗೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದಯವಿಟ್ಟು ಹೇಳ್ತೀನಿ ಕೇಳಿ, ದೇವರನ್ನು ನಾವು ಎಷ್ಟೇ ಒಂದು ಕಾಶ್ಮೀರಕ್ಕೆ ಹೋಯ್ತೀವಿ, ವೈಷ್ಣೋದೇವಿಗೆ ಹೋಯ್ತೀವಿ, ಸತ್ಯನ ಸುಳ್ಳ, ಕೇದಾರ್ನಾಥಕ್ಕೆ ಹೋಗ್ತೀವಿ, ಮಹಾದ್ವಾರಕ್ಕೆ ಹೋಗ್ತೀವಿ, ನಮ್ಮ ಕಷ್ಟ ಪರಿಹಾರ ಆಗಲಿ ಎಂಬುದಕ್ಕೋಸ್ಕರ ನಾವು ಸಾವಿರಾರು ಕಿಲೋಮೀಟ್ರು ನಾವು ಹೋಗುವಂಥದ್ದು.
ಸತ್ಯ. ಹೌದು.
ತನ್ನ ದುಡ್ಡನ್ನು ಖರ್ಚು ಮಾಡ್ಕೊಂಡು, ಹಣವನ್ನು ಖರ್ಚು ಮಾಡಿಕೊಂಡು, ಸಮಯವನ್ನು ವ್ಯರ್ಥ ಮಾಡಬಾರದು, ಹಣವನ್ನು ವ್ಯರ್ಥ ಮಾಡಬಾರದು.
ದರ್ಶನ ಮಾಡ್ಕೊ ಬರ್ತಾರೆ.
ಸತ್ಯನ ಸುಳ್ಳ? ಸಮಯಕ್ಕೂ ಬೆಲೆ ಇದೆ, ಹಣಕ್ಕೂ ಬೆಲೆ ಇದೆ.
ಹೌದು, ಖಂಡಿತ.
ನಾನು ಬರುವಂಥ ಜನಗಳಿಗೆ ಸಮಯಕ್ಕೂ ನೀವು ಬೆಲೆ ಕೊಡಿ, ಹಣಕ್ಕೂ ನೀವು ಬೆಲೆ ಕೊಡಿ. ದೇವಾಲಯವನ್ನು ಸುತ್ತಿ, ದೇವಾಲಯವನ್ನು ನೋಡಿ, ಭಗವಂತನನ್ನು ಪ್ರಾರ್ಥನೆ ಮಾಡಿ. ಯಾವುದಕ್ಕೆ ನೀವು ಅದನ್ನು ಪರಿಹಾರಗಳ ಮಾಡ್ಕೋಬೇಕು ಅದಕ್ಕೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಲ್ಲರೂ ಹೇಳ್ದಂಗೆಲ್ಲ ನೀವು ಪರಿಹಾರ ಮಾಡಿಸ್ಕೊಳ್ಳೋಕೆ ಹೋಗ್ಬೇಡಿ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪರಿಹಾರ ಏನು ಗೊತ್ತಾ? ನಾನು ಜನಗಳಿಗೆ ಹೇಳೋದು ಒಳ್ಳೆ ಸಂದೇಶ. ಇಲ್ಲಿ ಪರಿಹಾರ ಏನು ಗೊತ್ತಾ? ಇಲ್ಲಿ ಒಂದೇ ಪರಿಹಾರ. ಇಲ್ಲಿ ಉಂಡಿ ಕಾಸು ಹಾಕ್ಬಿಟ್ರೆ ಒಳ್ಳೇದಾಗಲ್ಲ, ಪಂಚಾರತಿ ತಟ್ಟೆ ಕಾಸು ಹಾಕ್ಬಿಟ್ರೆ ಒಳ್ಳೇದಾಗಲ್ಲ. ಇಲ್ಲಿ ಒಳ್ಳೇದಾಗ್ಬಿಟ್ಟಂದ್ರೆ ಏನು ಗೊತ್ತಾ? ಫಸ್ಟ್ ಒಂದು ಗಾದೆ ಇದೆ, ಜನಗಳು ತಪ್ಪಾಗಿ ತಿಳ್ಕೊಳಕ್ಕೆ ಹೋಗೋದು. ಜನ ಏನೇ ಮಾಡಿದ್ರೆ ಸ್ವಾಮೀಜಿಗಳು ದುಡ್ಡು ಮಾಡ್ತಾರೆ, ದುಡ್ಡು ಮಾಡ್ತಾರೆ ಅಂತ ಹೇಳ್ಬೋದು. ಪಂಚಾರತಿ ತಟ್ಟೆಗೆ ಹಾಕೋ ಕಾಸು 500 ಮನೆಗೆ, ಉಂಡಿಗೆ ಹಾಕೋ ಕಾಸು 500 ಮನೆಗೆ ಒಂದು ಗಾದೆ ಇದೆ. ನೀವು ತಟ್ಟೆಗೆ ಹಾಕಿದ ಕಾಸನ್ನು, ಉಂಡಿಗೆ ಹಾಕಿದ ಕಾಸನ್ನು, ನೀವು ನನಗೆ ಕೈ ಕೊಟ್ಟಂಥ ಕಾಸನ್ನು, ನೀವು ಯಾವುದೇ ಒಂದು ಪರಿಹಾರ ಮಾಡ್ಕೊಂಬಳಕ್ಕೆ ಕೊಟ್ಟಂಥ ಹಣವನ್ನು ನಾನು ಕ್ರೋಢೀಕರಣ ಮಾಡಿ 8 ವರ್ಷ ನೀವು ಕೊಟ್ಟಂಥ ಒಂದು ಕಡೆ ಕ್ರೋಢೀಕರಣ ಮಾಡಿ ಇವತ್ತು ವಿಶ್ವಕ್ಕೆ ನಾನು ಒಬ್ಬ ಹಿಂದೂ, ಧರ್ಮವನ್ನು ಉಳಿಸಬೇಕು, ಧರ್ಮವನ್ನು ಬೆಳೆಸಬೇಕು, ಧರ್ಮಕ್ಕೆ ತಲೆಬಾಗಬೇಕು. ಸತ್ಯನ ಸುಳ್ಳ? ಒಂದು ಧರ್ಮದ ದೇವಾಲಯವನ್ನು ನಾವು ಒಬ್ಬ ಮನುಷ್ಯ ಹಣವನ್ನು ಇದ್ದಾಗ ಯಾವುದೋ ಥರ ಸ್ವಾರ್ಥಕ್ಕೋಸ್ಕರ ಬಳಕತ್ತಾನೆ.
ನಿಜ.
ಒಂದು ಮನೆ ಮಾಡ್ಕೋತಾರೆ, ಒಂದು ಬಂಗ್ಲೆ ಮಾಡ್ಕೋತಾರೆ, ಐಷಾರಾಮಿ ಜೀವನವನ್ನು ಮಾಡ್ತಾರೆ ಹಣ ಇದ್ದ ತಕ್ಷಣ.
ಹೌದು.
ನಾನು ಭಕ್ತಾದಿಗಳು ಕೊಟ್ಟು ಕಷ್ಟಪಟ್ಟು ಭಕ್ತಾದಿಗಳು ನನಗೆ ಕೊಟ್ಟಿರ್ತದೆ. ಅದೇ ಹಣವನ್ನು ನಾವು ಯಾವುದೇ ಥರದಲ್ಲೂ ಒಂದು ಕಡೆ ವ್ಯರ್ಥ ಮಾಡ್ದಿಲ್ದಂಗೆ ಇವತ್ತು ವಿಶ್ವಕ್ಕೆ ಒಂದು ನಾಂದಿ ಆಗಬೇಕು. ವಿಶ್ವದಲ್ಲೇ ಒಂದು ಯಾರು ಮಾಡೋಕ್ಕಾಗದಿರೋ ಒಂದು ಸಾಧನೆಯನ್ನು ನಾವು ಮಾಡಬೇಕು. ಒಬ್ಬ ವಡೆ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಜೀರಿಗೆ ಮೆಣಸು ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಪುಟ್ಬಾತಲ್ಲಿ ವ್ಯಾಪಾರ ಮಾಡ್ತಿದ್ದಂಥ ಒಬ್ಬ ವ್ಯಕ್ತಿ ಇಲ್ಲಿ ಭಿಕ್ಷುಕ ಬಂದು ಒಂದು ಲಕ್ಷಾಧಿಪತಿಯಾಗಿದ್ದಾನೆ. ಇದು ಸತ್ಯ ಉದಾಹರಣೆ, ಭಾಳ ಜನ ಭಕ್ತರುಗಳ ಬಾಯಲ್ಲೇ ನೀವು ಕೇಳಿದ್ದೀರಾ.
ಹೌದು.
ಇವತ್ತು ಆ ದುಡ್ಡನ್ನು ಇವತ್ತು ಇಡೀ ವಿಶ್ವಕ್ಕೆ ನಾನೊಂದು ಕೊಡುಗೆ ಕೊಟ್ಟಿದ್ದೀನಿ ಅಂತ ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. 1368 ಮೀಟರ್ ಸುತ್ತಳತೆ ಆಂಜನೇಯ ನೆರಳು ಬೀಳುವಂಥದ್ದು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ.
ಹ್ಮ್. ಹ್ಮ್ ಹ್ಮ್.
ಈಗ ಬಿಸಿಲು, ಈಗ ವಾತಾವರಣ ಕೊರಡಾಗಿರೋ ದೆಸೆಯಿಂದ ಬಿಸಿಲುಗಳು ಬಿದ್ದಿಲ್ಲ. ಬಿಸಿಲು ಬಿದ್ದಾಗ ಆಂಜನೇಯ ನೆರಳನ್ನು ನಾವು ತೋರಿಸ್ತೀವಿ. ನನ್ನ ಜನತೆ, ನನ್ನ ಕರ್ನಾಟಕದ ಜನತೆ, ನನ್ನ ಭಕ್ತರುಗಳು ದಯವಿಟ್ಟು ಈ ಜಾಗಕ್ಕೆ ಬಂದು, ದೇವರಂತೂ ನಾವು ಪ್ರತ್ಯಕ್ಷವಾಗಿ ನಾವು ನೋಡಿಲ್ಲ, ನಾವು ದೇವರನ್ನ ಕಂಡಿಲ್ಲ. ಈ ಜಾಗದಲ್ಲಿ ಬಂದು ಪ್ರತ್ಯಕ್ಷವಾಗಿ ಆಂಜನೇಯ ನೆರಳನ್ನು ನೋಡಿ. ಈ ಜಾಗದಲ್ಲಿ ಆಂಜನೇಯ ನೆರಳಲ್ಲಿ ಕೂತ್ಕೊಳ್ಳಿ. ಆಂಜನೇಯನ ನೆರಳಲ್ಲಿ ನೈಟ್ ಮಲಗ್ತು ಅಂತಂದರೆ ಭಗವಂತನ ನೆರಳು ಪ್ರತ್ಯಕ್ಷವಾಗಿ ನಮ್ಮ ದೇಹದ ಮೇಲೆ ಬೀಳ್ತದೆ. ಭಾಳ ಒಂದು ಶಕ್ತಿ, ಮೈಯೇ ಒಂಥರ ವೈಬ್ರೇಷನ್ ಸ್ಟಾರ್ಟ್ ಆಯ್ತದೆ ನಮಗೆ, ಒಂಥರ ಜುಮ್ಮನ್ನಂಗೆ ಆಯ್ತದೆ. ಇದು ಸತ್ಯ, ಇದು ಆಡಂಬರದ ಜೀವನ ಅಲ್ಲ, ಬದುಕಿನ ಜೀವನ ಅಂತ ನಾವು ಕೇಳೋಕೆ ಇಷ್ಟಪಡ್ತೀನಿ. ಇದ್ರಲ್ಲಿ ಬಂದು ಮಲಗಿ ನೋಡಿ, ಇಲ್ಲಿ ಬಿದ್ದಿದ್ದು ನೋಡಿ, ಈಗ ಇಲ್ಲೇ ಬೀಳ್ತಾ ಇದೆ ನೋಡಿ, ಇದು ಏಕ ಇದು ಅಲ್ಲಿ ಬಿದ್ದಿದೆ ನೋಡಿ.
ಇವಾಗ ಬಿಸಿಲು ಬಂದು.
ಅವ್ರ ಭಕ್ತರ ಎಲ್ಲ ನೆರಳು ಅವ್ರ ಭಕ್ತರ ಮೇಲೆ ಬಿದ್ದಿದೆ. ಈಗ ಅವ್ರ ಭಕ್ತರ ನೆರಳು ಏನು ಅವ್ರ ತಲೆ ಮೇಲೆ ಅವ್ರ ಮೈ ಮೇಲೆ ಪ್ರಜ್ವಲವಾಗಿ ಬಿದ್ದಿದೆ. ಅವ್ರು ಬೇಡಿಕೊಂಡಂಥ ಅನುಗ್ರಹ, ಅವ್ರೇನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊ ಬಂದಿದ್ದಾರೆ, ಅದು ಅವ್ರು ಒಳ್ಳೇದಾಗಬೇಕು. ನೀನು ಆಂಜನೇಯ ನೆರಳೇ ಪ್ರತ್ಯಕ್ಷ ಇಲ್ಲಿ ಖಂಡಿತ ಹೇಳ್ತೀನಿ ಕೇಳಿ. ಯಾಕೆಂದರೆ ಒಬ್ಬ ವ್ಯಾಪಾರ ಮಾಡೋಕೆ ಬರ್ತೀವಿ ಎಷ್ಟೋ ಜನ ಉದಾಹರಣೆ, ಒಬ್ಬ ಭಕ್ತರುಗಳು ಬಾಯಲ್ಲಿ ಕೇಳಿ ನಾವು ಪ್ರಚಾರಕ್ಕೋಸ್ಕರ ಸ್ವಾಮೀಜಿಗಳು ಮಾತಾಡ್ತಾರೆ ಅಂತ ನೀವು ತಿಳ್ಕೊಂಡಿರ್ಬೋದು. ನಾನು ಪ್ರಚಾರ ಮಾಡೋದಕ್ಕೋಸ್ಕರ ಈ ಜಾಗದಲ್ಲಿ ಬಂದು ಮಾಧ್ಯಮದ ಮುಂದೆ ಬಂದು ನಿಂತ್ಕೊಂಡಿಲ್ಲ. ಭಕ್ತರುಗಳಿಗೆ ಇರುವಂಥ ಶಕ್ತಿಯುತವಾದ ಸ್ಥಳವನ್ನು ವಿವರಣೆ ಮಾಡಿ ನಾನು ಖಂಡಿತ ಬಿಡಿಸ್ತಾ ಇದ್ದೀನಿ ನಾನು. ನೀವೆಲ್ಲರೂ ಬನ್ನಿ, ಈ ಜಾಗದಲ್ಲಿ ತಂಗಿ ಮಲಗಿ, ಭಗವಂತನ ನೆರಳು ನಿಮ್ಮ ತಲೆಯ ಮೇಲೆ ಪ್ರತ್ಯಕ್ಷವಾಗಿ ಬೀಳ್ತದೆ.
ಓಕೆ, ಅಂದ್ರೆ ಉಳ್ಕೊಳಕ್ ವ್ಯವಸ್ಥೆ ಇದೆಯಾ ಗುರುಗಳೇ?
ಊಟದ ವ್ಯವಸ್ಥೆ, ಮೂಲಭೂತ ಸೌಕರ್ಯ, ಚಾಪೆ ವ್ಯವಸ್ಥೆಗಳು, ನೀರಿನ ವ್ಯವಸ್ಥೆಗಳು, ರೂಮಿನ ವ್ಯವಸ್ಥೆಗಳು ಮಠದ ವತಿಯಿಂದ ನಾವು ಈ ಜಾಗದಲ್ಲಿ ಒಂದು ಉಚಿತವಾಗಿ ಅದನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ. ನಾವು ಈ ಜಾಗದಲ್ಲಿ ಇದನ್ನು ನೆರಳಿಗೋಸ್ಕರ, ಈ ನೆರಳಲ್ಲಿ ಮಲಗೋಕ್ಕೋಸ್ಕರನೇ ಬರ್ತಾರೆ ಜನ. ಇಡೀ ಕರ್ನಾಟಕದಲ್ಲೇ ಈ ಥರ ದೇವಾಲಯ, ಇಡೀ ವಿಶ್ವದಲ್ಲೇ ನೆರಳು ಬೀಳಂಥ ದೇವಾಲಯ ಖಂಡಿತಲ್ಲೂ ಎಲ್ಲೂ ಇಲ್ಲ. ನೀವೇ ನೋಡಿ ನೋಡಿ, ಇಲ್ಲೇ ಕಾಣಿಸ್ತಾ ಇದೆ ನೆರಳು, ಇಲ್ಲಿ ಬಿದ್ದಿದೆ ನೋಡಿ, ಇಲ್ಲಿ ಈ ನೆರಳೇ ಪ್ರತ್ಯಕ್ಷ.
ಹೌದಾ? ಹಾ, ನೋಡ್ತಾ ಇದ್ದೀವಿ. ಹ್ಮ್ ಹ್ಮ್ ಹ್ಮ್. ಓಕೆ, ಬನ್ನಿ. ಇದು ಪಂಚಮುಖಿದ ವಿಶೇಷತೆ ಏನು ಆಂಜನೇಯದ್ದು?
ಯಾಕೆಂದ್ರೆ ಆಂಜನೇಯ ಅಂತಂತಂದರೆ ಇದು ಪಂಚಮುಖಿ ಆಂಜನೇಯ, ಇದು ದಕ್ಷಿಣಾಭಿಮುಖವಾಗಿ ಮುಖ ಮಾಡಿರುವಂಥದ್ದು. ಇದು 5 ಮುಖ 10 ಕೈಗಳಿವು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಹಯಗ್ರೀವ ಅಂತ ಅಂದರೆ ಇದು 5 ಮುಖ 5 ಅವತಾರಗಳು, ಒಂದೊಂದು ಒಂದೊಂದು ವಿಶೇಷತೆ, ಒಂದೊಂದು ಶಕ್ತಿ ಇದೆ.
ಹ್ಮ್
ಹಯಗ್ರೀವ ಯಾಕೆಂದರೆ ಉತ್ತರಾಭಿಮುಖವಾಗಿ ಮುಖ ಮಾಡಿದರೆ, ಹಯಗ್ರೀವನನ್ನು ನಾವು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಯಾವುದೇ ಒಂದು ವ್ಯವಹಾರಿಕ ಹಣಕಾಸಿನ ವಿಚಾರ, ವ್ಯಾಪಾರ, ಉದ್ಯೋಗ, ಸಾಲದ ಸಮಸ್ಯೆ, ನಂತರ ಆಸ್ತಿ ವಿಚಾರದ ಕಲಹ ಇರ್ತದೆ, ಯಾವುದೇ ಒಂದು ಈ ಜಾಗದಲ್ಲಿ ಬಂದು ನಾವು ಬೇಡ್ಕೊಂಡೋಯ್ತಂದರೆ ಹಯಗ್ರೀವ ಅನ್ನೋದು ಅಭಿವೃದ್ಧಿಯನ್ನು ಕೊಡುವಂಥನು ಹಯಗ್ರೀವ.
ಹ್ಮ್
ಉಗ್ರ ನರಸಿಂಹನ ಒಂದು ಮುಖ ಇರುವಂಥದ್ದೇನು ವಿಶೇಷತೆ ಅಂತಂದರೆ ಉಗ್ರ ನರಸಿಂಹನ ಅವತಾರ ಈ ಮನೆ ಒಳಗಡೆ ಭೂತ, ಪ್ರೇತ, ಗಾಳಿ, ಮಾಟ, ಮಂತ್ರ, ಜಾದುಗಳು ಏನೇ ಇದ್ದರೂ ಸರಿಯೇ ಅದು ಬಿಡುಗಡೆ ಆಗುವಂಥದ್ದು ಉಗ್ರ ನರಸಿಂಹ.
ಹ್ಮ್
ಗರುಡ ವಾಹನ ಇದೆ. ಗರುಡ ವಾಹನ ಅಂತಂದರೆ ಯಾವುದೇ ಒಂದು ಸರ್ಪದೋಷ ಆಗಿರ್ಬೋದು, ರಾಹು ದೋಷ ಆಗಿರ್ಬೋದು, ಕೇತು ದೋಷ ಆಗಿರ್ಬೋದು, ಯಾವುದೇ ಒಂದು ದೋಷ ಇದೆ ಗರುಡನನ್ನು ಪ್ರಾರ್ಥನೆ ಮಾಡ್ಕೊಂಡೋಯ್ತು ಅಂದರೆ ಈ ಜಾಗದಲ್ಲಿ ಉದಾಹರಣೆಗಳು ಎಷ್ಟೋ ಸಿಕ್ಕಿದೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್.
ನಂತರ ಭೂವರಾಹನನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಯ್ತು ಅಂದರೆ ಭೂವರನ ಆಸ್ತಿ ವಿಚಾರದಲ್ಲಿ ತೊಂದರೆ ಇರ್ತದೆ, ಸೈಟ್ ತೊಗೋಬೇಕು ಅಂತ ಹೇಳ್ತಿದ್ದಾರೆ, ಮನೆ ತೊಗೋಬೇಕು ಅಂತ ಕೇಳ್ತಾರೆ, ಒಂದು ವ್ಯಾಜ್ಯ ಇರ್ತದೆ. ಈ ಭೂವರಾಹನನ್ನು ಪ್ರಾರ್ಥನೆ ಮಾಡ್ಕೊಂಡು ಹೋಯ್ತು ಅಂದರೆ ಈ ಜಾಗದಲ್ಲಿ ಎಷ್ಟೋ ಕೆಲಸ ಕಾರ್ಯಗಳು ಅವರಿಗೆ ಉದಾಹರಣೆಗಳು ಸಿಕ್ಕಿದೆ ಅಂತ ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ನಂತರ ಆಂಜನೇಯನ ಮುಖ ಅವತಾರ, ಅರ್ಥ ಆಯ್ತಾ? ಯಾಕೆಂದರೆ ಮನಸ್ಸಿನ ತೇಜಸ್ಸು, ಮನಸ್ಸಿನ ನೆಮ್ಮದಿ, ಐಶ್ವರ್ಯ, ಆರೋಗ್ಯ, ಸಂಪತ್ತು ಉದಾಹರಣೆ ಕೊಡುವಂಥದ್ದು ಎಷ್ಟೋ ಮಂದಿಗಳು ಈ ಜಾಗದಲ್ಲಿ ಒಳ್ಳೇದಾಗಿದೆ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು 5 ಮುಖದ 5 ಅವತಾರಗಳ ವಿಶೇಷ ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ನಮ್ಮ bhajarangi ದರ್ಶನ ಮಾಡ್ಕೊಳ್ಳೋಣ. ಜೈ bhajarangi. ಬನ್ನಿ ಗುರುಗಳೇ, ಇವತ್ತು bhajarangi ದರ್ಶನ ಮಾಡ್ಕೊಳ್ಳೋಣ.
Thank you,
ತುಂಬಾ 161 ಅಡಿ ಆಂಜನೇಯ.
thank you.
ವಾವ್, ಸಖತ್ತಾಗಿದೆ. ಎಷ್ಟು ದಿನ ತಗೊಳ್ತೀವಿ, ಎಷ್ಟು ಖರ್ಚಾಗಿರ್ಬೋದು?
ಇದು 8 ವರ್ಷಗಳ ಸತತ ಕಾಲ, 8 ವರ್ಷ ಆಯಿತು ಇದನ್ನು ಸ್ಟಾರ್ಟ್ ಮಾಡಿ. ಹೋದ ವರ್ಷ 2022ನಲ್ಲಿ ಉದ್ಘಾಟನೆ ಆಗಿದ್ದಂಥ ಇದು ದೇವಾಲಯ.
ಹ್ಮ್
ನಮ್ಮ ಮುಖ್ಯಮಂತ್ರಿ, ಅವತ್ತಿನ ಕಾಲದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಇದ್ದರು, ಅವತ್ತಿನ ಕಾಲದಲ್ಲಿ ಉದ್ಘಾಟನೆ ಮಾಡಿದ್ರು.
ಹ್ಮ್
ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇಂಥ ಬೃಹತ್ ಕಾರ್ಯದ ನಿರ್ಮಾಣವನ್ನು ನಾವು ಒಂದು ಮೇಲ್ ಮಾಡಿದ್ದು, ನಾವು ಡೆಲ್ಲಿಗೆ ಹೋಗ್ಬಿಟ್ಟು ಒಂದು ಆಮಂತ್ರಣವನ್ನು ಕೊಟ್ಬಿಟ್ಟು ಬಂದಿದ್ದು.
ಹ್ಮ್.
ಒಂದು ದೇವಸ್ಥಾನ ಉದ್ಘಾಟನೆಗೆ ಬರಬೇಕು ಸ್ವಾಮಿ ಅಂದ್ಬಿಟ್ಟು ನಾವು ಪ್ರಾರ್ಥನೆ ಮಾಡಿ ಒಂದು ಆಮಂತ್ರಣ ಕೊಟ್ಟು ಬಂದಿದ್ದು ನಾವು. ಶ್ರೀರಾಮನ ಹುಣ್ಣಿಮೆ ದಿವಸ ಅವತ್ತು ನಮಗೆ ಒಂದು ವಾರ ಇದ್ದಂಗೆನೇ ಡೆಲ್ಲಿಯಿಂದ ನಮಗೆ ನರೇಂದ್ರ ಮೋದಿಯವರಿಂದ ಒಂದು ಕಾಲ್ ಬಂತು ನಮಗೆ, ನೀವು ಬನ್ನಿ, ನೀವು ಒಂದು ನಿಮಗೆ ಪರ್ಮಿಷನ್ ಸಿಕ್ಕಿದೆ, ನಿಮಗೆ ಅರ್ಧ ಗಂಟೆಗಳ ಕಾಲ ಅವಕಾಶ ಸಿಕ್ಕಿದೆ ನಿಮಗೆ ಅಂತ ವಿಶೇಷವಾಗಿ ನಮಗೊಂದು ಮೇಲ್ ಮುಖಾಂತರ ಬತ್ತು ಫೋನ್ ಮಾಡಿದರು ನಮಗೆ ಆಫೀಸ್ಗೆ.
ವಾವ್. ಹ್ಮ್
ಅವತ್ತು ನಾವು ಹೇಳಿದ ಪ್ರಕಾರ ನಮಗೂ ಒಂಥರ ಭಾಳ ಖುಷಿ ಆಯಿತು. ಒಬ್ಬ ವಡೆ ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ, ಒಬ್ಬ ಫುಟ್ಪಾತಲ್ಲಿ ಒಬ್ಬ ಜೀರಿಗೆ ಮೆಣಸು ಮಾರ್ತಿದ್ದಂಥ ಒಬ್ಬ ವ್ಯಕ್ತಿ ದೇಶದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನನ್ನನ್ನು ಆ ಜಾಗಕ್ಕೆ ಕರೆದವ್ರೆ ಅಂತಂದರೆ ಅವತ್ತು ಜೀವನದಲ್ಲಿ ನನಗೆ ಆಂಜನೇಯ ಕಟ್ಟಿರೋದು ನನಗೆ ಖುಷಿ ಸಿಗಲಿಲ್ಲ.
ಹೌದು,
ಇಂಥ ಬಡವನನ್ನು ಗುರುತಿಸಿ ಆ ಜಾಗಕ್ಕೆ ಕರೆದವರಲ್ಲ, ನನಗೆ ಅವತ್ತು ಹೆಮ್ಮೆಯ ಸಂಗತಿ ಅಂತ ನಾನು ಖಂಡಿತ ಇಷ್ಟ ಆಯಿತು. ಜನತೆಗೆ ಖುಷಿ ಪಡಬೇಕು, ನನ್ನ ಜನತೆಗೆ ಅದನ್ನು ಸಲ್ಲಿಸಬೇಕು ಅಂತ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ನನ್ನ ಜೊತೆ ಕೂತ್ಕೊಂಡು ಅರ್ಧ ಗಂಟೆನಂತ ಮಾತಾಡಿ ವಿಶೇಷವಾಗಿ ಅಭಿನಂದನೆ ವ್ಯಕ್ತಪಡಿಸಿ ಆ ಒಂದು ಜಾಗದಲ್ಲಿ ಒಂದು ಹಿಂದೂ ಧರ್ಮದ ಒಂದು ದೇವಾಲಯವನ್ನು ಆ ಜಾಗದಲ್ಲಿ ನಿರ್ಮಾಣ ಮಾಡಿದ್ದೀರ. ಅಯೋಧ್ಯೆಯಲ್ಲಿ ರಾಮ ಮಂದಿರ, ಕರ್ನಾಟಕದಲ್ಲಿ ಹನುಮನ ಮಂದಿರ, ಒಂದು ಪ್ರತ್ಯಕ್ಷವಾಗಿ ಒಂದು ಆ ಒಂದು ಪರಮಾತ್ಮನ ಒಂದು ಅನುಗ್ರಹ ಇಲ್ಲದೆ ಯಾವುದೂ ನಡೆಯೋಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಆ ಕಡೆ ಬಂದಾಗ ನಾನು ಖಂಡಿತ ಬರ್ತೀನಿ, ನಾನು ಹನುಮನ ಆಶೀರ್ವಾದ ತಗೋತೀನಿ. ನೀವು ಮಾಡುವಂಥ ಕೆಲಸ ಜಯವಾಗಲಿ, ಭಕ್ತರಿಗೆ ರಕ್ಷಣೆ ಕೊಡಲಿ.
ಬನ್ನಿ ಗುರುಗಳೇ, ದರ್ಶನ ಮಾಡೋಣ. ಸರ್, ನಿಮ್ಗೆ ಈ ಕ್ಷೇತ್ರಕ್ಕೆ ಬರ್ಬೇಕು ಅಂತ ಯಾಕೆ ಅನ್ನಿಸ್ತು?
ಮೇಡಮ್ ಅವರೇ, ನಮ್ಗೆ ತುಂಬ ಕಷ್ಟ ಇತ್ತು. ನಾವು TV ನೋಡಿದಾಗ ನಮ್ಮ ಸ್ನೇಹಿತರು ಹೇಳಿದ್ರು, ಈ ಥರ ಕ್ಷೇತ್ರದಲ್ಲಿ ಹೋದರೆ ಇಲ್ಲಿ ಅಂಜನಾದು ತುಂಬ ಸ್ಪೆಷಲ್ ಆಗಿರುತ್ತೆ, ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದನ್ನು ಅಂಜನಾ ನೋಡಿ ಹಂಗೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಬರೆದು ತೋರಿಸ್ತಾರೆ ಮತ್ತು ಅದಕ್ಕೆ ಪರಿಹಾರ ಕೊಡ್ತಾರೆ ಅಂತ ಹೇಳಿ ನಮ್ಮ ಸ್ನೇಹಿತರು ಹೇಳಿದಾಗ ನಾವು TV ನೋಡಿಕೊಂಡು ಮಾಧ್ಯಮದ ಮುಖಾಂತರ ಇಲ್ಲಿ ಕ್ಷೇತ್ರಕ್ಕೆ ಬಂದ್ವಿ ಮೇಡಮ್. ಬಂದ ಮೇಲೆ ಅಂಜನಾ ನೋಡಿದ್ವಿ. ನಮ್ಮ ಮನಸ್ಸಲ್ಲಿದ್ದಿದ್ದು ನಮ್ಮ ಕಷ್ಟಗಳಿತ್ತು. ಕೋವಿಡ್ ಟೈಮಲ್ಲಿ ನಾವು ತುಂಬ ಲಾಸ್ ಆಗಿದ್ವಿ. ಆ ಟೈಮಲ್ಲಿ ಗುರುಗಳನ್ನ ನಾವು ಭೇಟಿಯಾದಾಗ ಗುರುಗಳು ನಮಗೊಂದು ಪರಿಹಾರ ಹೇಳಿದ್ರು. ನಾವು ಆ ಪರಿಹಾರ ಮಾಡಿದ್ಮೇಲೆ ಈಗ ನಾವು ತುಂಬ ಚೇತರಿಸ್ಕೊಂಡಿದ್ದೀವಿ. ಮತ್ತು ನಾವು ಪ್ರತಿ ತಿಂಗಳು ಈ ಕ್ಷೇತ್ರಕ್ಕೆ ಬಂದು ಗುರುಗಳ ಆಶೀರ್ವಾದ ಪಡೆದು ದೇವರ ದರ್ಶನ ಕೂಡ ಪಡೆದು, ಶನಿವಾರ ಹೊತ್ತು ಬಂದರೆ ಇಲ್ಲಿ ವಿಶೇಷವಾಗಿ 501 ಅಭಿಷೇಕ ನಡೆಯುತ್ತೆ. ಅದು ಗುರುಗಳೇ ಸ್ವತಃ ಗುರುಗಳೇ ನಿಂತು ಆ ಅಭಿಷೇಕನ ನಡೆಸ್ತಾರೆ. ಮತ್ತು ಕೊನೆಯ ತನಕ ಎಲ್ಲೂ ಇಡೀ ಪ್ರಪಂಚದಲ್ಲಿ ಆ ಥರ ಅಭಿಷೇಕ ನಾವೆಲ್ಲೂ ನೋಡಿರಲ್ಲ. ಗುರುಗಳು ಎಲ್ಲರನ್ನೂ ಆರಾಧಿಸ್ತಾ ಖುಷಿ ಪಡಿಸ್ತಾ ಈ ಒಂದು ಅಭಿಷೇಕ ಮಾಡ್ತಾರೆ. ಇದು ಇಲ್ಲಿ ಪ್ರಾಮುಖ್ಯತೆವಾಗಿ ಭಾಳ ಸುಂದರವಾಗಿ ಭಾಳ ಚೆನ್ನಾಗಿ ನಡೆಸ್ಕೊಡ್ತಾರೆ ಗುರುಗಳು ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ.
ನಿಮ್ಮ ಹೆಸರು, ಎಲ್ಲಿಂದ ಬಂದಿರೋದು?
ನಾವು ಹೊಸಕೋಟೆಯಿಂದ, ನಮ್ಮ ಹೆಸರು ಕಿರಣ್ ಕುಮಾರ್ ಅಂತ. ನಾವು ರಿಯಲ್ ಎಸ್ಟೇಟ್ ಕೆಲಸ ಮಾಡ್ತಾಯಿದ್ವಿ. ನಮ್ಗೆ ತುಂಬ ಲಾಸಾಗಿ ನಡೀತಾಯಿತ್ತು. ಗುರುಗಳ ಹತ್ರ ಬಂದು ನಾವು ಪ್ರಶ್ನೆ ಕೇಳಿದ್ದಕ್ಕೆ ಅವರು ಪರಿಹಾರ ನೀಡಿದ್ರು. ಆ ಪರಿಹಾರದ ಪ್ರಕಾರ ನಾವು ಏನು ಪರಿಹಾರ ನಡೆಸ್ಕೊಂಡ್ರೆ ಈಗ ನಮಗೆ ತುಂಬ ಚೇತರಿಕೆ ಆಗಿದೆ. ನಾವು ಬಿಸ್ನೆಸ್ಸಲ್ಲಿ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಮೇಡಮ್.